ತಾಲೂಕಿನ ಪತ್ರಿಕಾ ಸ್ನೇಹಿತರಿಗೆ ಸ್ವಾಗತ. ಈ ಒಂದು ಶುಕ್ರದೇಶ ನ್ಯೂಸ್ ಮೀಡಿಯಾ ಹಾಗೂ ಜನಶಕ್ತಿ ಸಾಂಸ್ಕೃತಿಕ ಕಲಾವೇದಿಕೆ ಬಯಲುಸಿರಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಲಾವೇದಿಕೆ ವತಿಯಿಂದ ಇದೇ ಮಾರ್ಚ್ 23 ಭಾನುವಾರ ತಾಲೂಕ್ ಪಂಚಾಯತಿ ಸಭಾಂಗಣದಲ್ಲಿ ಒಂದು PH Basavaraj ಇವರು ರಚಿಸಿರುವಂಥ ಒಂದು ಸಿರಿಸಂಪಿಗೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಕ್ಷೇತ್ರದ ಶಾಸಕರು, ಬುದ್ಧಿಜೀವಿಗಳು ಆಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಚಿಕ್ಕಮ್ಮನಟ್ಟಿ ಬಿ ದೇವೇಂದ್ರಪ್ಪ ಸರ್ ಉದ್ಘಾಟನೆ ಮಾಡಲಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಖ್ಯಾತ ಸಾಹಿತಿಗಳು, ಹಿರಿಯ ಏನು ಕಾದಂಬರಿಕಾರರು, ಸಂಭಾಷಣೆಕಾರರು, ಚಲನಚಿತ್ರ ಸಂಭಾಷಣೆಕಾರರು BL Venu, doctor BL Venu sir ಕೂಡ ನಾವು ಭೇಟಿ ಮಾಡಿದ್ವಿ. ಭೇಟಿ ಮಾಡಿದ ಸಂದರ್ಭದಲ್ಲಿ ಅವರು ಕೂಡ ಬರ್ತೀವಂತ ಒಂದು ಭರವಸೆ ನೀಡಿದ್ದಾರೆ. ಅದೇ ರೀತಿಯಾಗಿ ಒಂದು ಜಗಳೂರು ತಾಲೂಕಿನ ಮಾಜಿ ಶಾಸಕರು SV Ramachandrappa ಹಾಗೂ HP Rajesh ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ದಲ್ಲಿ ನಮ್ಮ ಮಾನ್ಯ ಶಾಸಕರು ಹಾಗೂ BL Venu ಮತ್ತು NT Yariswamy ಅವರು ಇರ್ತಾರೆ. ಈ ಒಂದು ಸಿರಿ ಸಂಪಿಗೆ ಪುಸ್ತಕ ಬಿಡುಗಡೆ ನಮ್ಮ ಸ್ಥಳೀಯರಾದಂಥ ಹಿರಿಯರಿಕೆರೆ ಚಿಕ್ಕರಿಕೆರೆ ಬಸವರಾಜ್ ಸರ್ ಅವರು ಕವನ ಸಂಕಲನವನ್ನು ಬರೆದಾರೆ. ಅವ್ರ ಕವನ ಒಂದು ಧ್ವನಿಸುರುಳಿನ ಆಗಿದೆ. ಜಗಳೂರು ನಾಡಿನ ಬಗ್ಗೆ, ಕನ್ನಡ ನಾಡಿನ ಬಗ್ಗೆ, ಜಗಳೂರು ಏನು ಇಲ್ಲಿಯ ನೆಲಮೂಲದ ಬಗ್ಗೆ ಅವರು ಹಾಡನ್ನು ಬರೆದಿದ್ದಾರೆ. ಅದು ಬಿಡುಗಡೆ ಆಗುತ್ತೆ. ಅದೇ ರೀತಿ ಸಿರಿ ಸಂಪಿಗೆ ಪುಸ್ತಕ ಬಿಡುಗಡೆ ನಮ್ಮ ಸ್ಥಳೀಯರು ಅವರು ಭಾಳಷ್ಟು ಕವನಗಳನ್ನು ಬರೆದಾರೆ. ಅದು ಇವತ್ತು ಬಿಡುಗಡೆ ಆಗ್ತಾಯಿದೆ. ಅದು ಏನು ಭಾನುವಾರ ಬಿಡುಗಡೆ ಆಗ್ತಿದೆ. ಆ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಕವಿಗಳು, ತಾಲೂಕಿನ ಸಾಹಿತಿಗಳು ಅವರೆಲ್ಲ ಬರ್ತಿದ್ದಾರೆ. ಅವರಿಗೆಲ್ಲ ಸನ್ಮಾನ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ಇಡೀ ಜಗಳೂರಿನ ಎಲ್ಲ ಸಾಹಿತಿಗಳು, ಬುದ್ಧಿಜೀವಿಗಳು, ರೈತರು, ವಿದ್ಯಾರ್ಥಿಗಳು, ಯುವಜನರು, ಮಹಿಳೆಯರು, ಕಾರ್ಮಿಕರು ಮತ್ತು ಪತ್ರಿಕಾ ಮಾಧ್ಯಮ ಎಲ್ಲ ಮಿತ್ರರು, ಇತರೆ ಎಲ್ಲ ಬುದ್ಧಿಜೀವಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಕೇಳಿಕೊಳ್ತೀನಿ.
ಏನು ಹೇಳು. ಪ್ರೆಸ್ ಮೀಟಲ್ಲಿದ್ದೆ. ಪ್ರೆಸ್ ಮೀಟ್. ಏನು ಬಾ.
ನಾನು ಹಿಂದೆ ಪಂಚಾಯಿತಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಪ್ರಸ್ತುತ ಪ್ರವೃತ್ತಿಯಲ್ಲಿ ನನ್ನ ಸಾಹಿತ್ಯ ಅಭಿರುಚಿ ಬರಲಿಕ್ಕೆ ಕಾರಣ ನಮ್ಮ ವ್ಯಾಸಕೊಂಡಳ್ಳಿ ರಾಜಪ್ಪನವರೇ ಕಾರಣ, ಮತ್ತು ಶಾಂತಕುಮಾರು ಮತ್ತು ವಕೀಲ್ ಸರ್ ಇವರ ನೇತೃತ್ವದಲ್ಲಿ ನನ್ನ ಒಂದು ಸಾಹಿತ್ಯ ಅಭಿರುಚಿ ಬಂತು. ಹೀಗೆ ನಮ್ಮ ಜಗಳೂರಿನ ಇತಿಹಾಸ ಕಾಲಘಟ್ಟಗಳನ್ನು ಚಿಂತನೆ ಮಾಡಿ ಕವನಗಳನ್ನು ರಚನೆ ಮಾಡಿದ್ದೀನಿ. ಈ ಒಂದು ರಚನೆಗೆ ಉದ್ಘಾಟನೆಯಾಗಿ ನಮ್ಮ ಜಗಳೂರು ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪ ಸರ್ ಅವರು ಉದ್ಘಾಟನೆ ಮಾಡ್ತಾಯಿದ್ದಾರೆ. ಧ್ವನಿ ಸುರುಳಿ ಅವ್ರ ಕಡೆಯಿಂದ ಆಗ್ತಾಯಿದೆ. BL Venu sir ಬರ್ತಾ ಇದ್ದಾರೆ. ಅವರು ಕೂಡ ಅವರ ಒಂದು ಸಹಕಾರದಿಂದ ಒಂದು ಜಗಳೂರಿನ ನಾಡಿನ ಬಗ್ಗೆ ಚಿಂತನೆ ಮಾಡಿ ನನ್ನ ಒಂದು ಸ್ವಇಚ್ಛೆಯಿಂದ ಕವನ ರಚನೆ ಮಾಡಿದರೆ ನೀವೆಲ್ಲ ಸಹಕಾರ ಕೊಡಬೇಕಂತೇಳಿ ಈ ಮೂಲಕ ಕೇಳ್ತೀನಿ.
ಶುಕ್ರದಶಿ ನ್ಯೂಸ್ ಮೀಡಿಯಾ ಮತ್ತು ಹಾಗೂ ಜನಶಕ್ತಿ ಸಾಂಸ್ಕೃತಿಕ ಕಲಾವೇದಿಕೆ, ಬಯಲುಸೀಮೆ ಸಾಹಿತ್ಯ ಸಾಂಸ್ಕೃತಿಕ ಕಲಾವೇದಿಕೆ ಕಾರ್ಯದರ್ಶಿಯಾಗಿರ್ತಕ್ಕಂಥ ಬಸವರಾಜ್ ಸರ್ ಅವರು ಸಿರಿ ಸಂಪಿಗೆ ಪುಸ್ತಕ ಬಿಡುಗಡೆಯನ್ನು ಇದೇ ತಿಂಗಳು ದಿನಾಂಕ 23 ಭಾನುವಾರ ಬೆಳಗ್ಗೆ 10:30ಕ್ಕೆ ಇದಕ್ಕೆ ನೇತೃತ್ವವನ್ನು ಉದ್ಘಾಟನೆಯನ್ನು ತಾಲೂಕು ಶಾಸಕರಾಗಿರ್ತಕ್ಕಂಥ ಬಿ ಚಿಕ್ಕಮ್ಮನಹಟ್ಟಿ ದೇವೇಂದ್ರಪ್ಪ ಸರ್ ಅವರು ಉದ್ಘಾಟನೆ ಮಾಡ್ತಾರೆ. ಅದೇ ರೀತಿಯಾಗಿರ್ತಕ್ಕ ಮಾಜಿ ಶಾಸಕರಾಗಿರ್ತಕ್ಕ ಎಚ್ ಬಿ ರಾಜೇಶಣ್ಣರು ಮತ್ತು ಎಸ್ ವಿ ರಾಮಚಂದ್ರಪ್ಪರು, ಎಲ್ಲ ಕನ್ನಡ ಅಭಿಮಾನಿಗಳು, ಕನ್ನಡ ತೇರನ್ನು ಎಳೆಯೋಕ್ಕೆ, ಕನ್ನಡದ ರಥವನ್ನು ಎಳೆಯೋಕ್ಕೆ ಎಲ್ಲ ಮಾಧ್ಯಮದವರು, ಜನಪ್ರತಿನಿಧಿಗಳು ಮತ್ತು ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಸಹಕರಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಈ ಮೂಲಕ ಮನವಿ ಮಾಡ್ಕೊತೀನಿ.